ಎಲ್ರಿಗೂ ನಮಸ್ಕಾರ, ಎಲ್ಲರಿಗೂ Ushantharanga ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಯಾರೆಲ್ಲ ಹೊಸಬ್ರು ನನ್ನ ಚಾನಲ್ ನೋಡ್ತಾ ಇದ್ದೀರಾ, ನನ್ನ ಹೆಸರು ಉಷಾ ಅಂತ. Ushantharanga ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕನಲ್ಲಿ ಆಲ್ ಅನ್ನೋ ನೋಟಿಫಿಕೇಶನ್ ಆನ್ ಮಾಡಿ. ಆವಾಗ ನಾನು ಯಾವುದೇ ಹೊಸದಾಗಿ ವಿಡಿಯೋ ಅಪ್ಲೋಡ್ ಮಾಡಿದಾಗ ನಿಮಗೆ ನೋಟಿಫಿಕೇಶನ್ ಬರುತ್ತೆ. ನೀವು ನನ್ನ ಚಾನಲಲ್ಲಿ ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರದಿಂದ ಹೊಸ ಹೊಸ ಯೋಜನೆಗಳ ಬಗ್ಗೆ ಅಥವಾ ಯಾವುದಾದ್ರೂ ಸ್ಕೀಮ್ಸ್ ಬಗ್ಗೆ ಏನಾರು ಅಪ್ಡೇಟ್ಸ್ ಬಂದರೆ ಖಂಡಿತ ಅದ್ರ ಬಗ್ಗೆ ನಾನು ಡೀಟೇಲಾಗಿ ವಿಡಿಯೋ ಮಾಡಿ ತಿಳಿಸ್ತೀನಿ. ಸೊ ಹಾಗಾಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಖಂಡಿತವಾಗ್ಲೂ ನಿಮಗೆ ಹೆಲ್ಪ್ಫುಲ್ ಆಗುವಂತಹ ಇನ್ಫಾರ್ಮೇಟಿವ್ ವಿಡಿಯೋನ ಪ್ರತಿನಿತ್ಯ ನಿಮಗೆ ಅಪ್ಡೇಟ್ ಮಾಡ್ತಾನೆ ಇರ್ತೀನಿ. ಸೊ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇನ್ಸ್ಟಾಗ್ರಾಮ್ ಅಕೌಂಟಲ್ಲೂ ಕೂಡ ಫಾಲೋ ಮಾಡಿ, ನನ್ನ ಲಿಂಕ್ ಡಿಸ್ಕ್ರಿಪ್ಷನಲ್ಲಿರುತ್ತೆ. ಸೊ ಅಲ್ಲೂ ಕೂಡ ನೀವು ನನ್ನ ಫಾಲೋ ಮಾಡ್ಬೋದು. ಬನ್ನಿ ಇವತ್ತಿನ ವಿಡಿಯೋನ ಶುರು ಮಾಡೋಣ. ನೀವು ಆಲ್ರೆಡಿ ತಮ್ಮನೆಲ್ಲ ನೋಡಿರೋ ಹಾಗೆ ಹೌದು, ಈ ಯೋಜನೆಯಿಂದ ಹೆಣ್ಣು ಮಕ್ಕಳಿಗೆ ಪ್ರತಿ ತಿಂಗಳು ಕೂಡ ಏಳು ಸಾವಿರ ಹಣ ಬರುತ್ತೆ. ಇದು ಕೇಂದ್ರ ಸರ್ಕಾರದ ಯೋಜನೆ ಆಗಿರುತ್ತೆ. ನೀವು ಅನ್ಕೋಬಹುದು ಇವಾಗ ಗೃಹಲಕ್ಷ್ಮಿ ಯೋಜನೆ ಎಲ್ಲ ಬರೀ ಎರಡೆರಡು ಸಾವಿರ ಕೊಡ್ತಿದ್ದಾರೆ, ಇದು ಏಳು ಸಾವಿರ. ಬಟ್ ಅಂದ್ರೂ ಕೂಡ ಮಾಹಿತಿಗಳ ಕೊರತೆಯಿಂದಾಗಿ ಜಾಸ್ತಿ ಜನಕ್ಕೆ ಇದು ರೀಚ್ ಆಗಿಲ್ಲ. ಸೊ ಹಾಗಾಗಿ ನಿಮಗೆ ಗೊತ್ತಿಲ್ಲ ಅಂದರೆ ಒಂದು ಇನ್ಫಾರ್ಮೇಟಿವ್ ಥರ ಆಗತ್ತೆ, ನಿಮ್ಗೆ ಹೆಲ್ಪ್ ಆಗ್ಬೋದು ಅಂದ್ಬಿಟ್ಟು ನಾನು ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಯಾವ್ಯಾವ ಮಹಿಳೆಯರು ಇದು ಅಪ್ಲೈ ಮಾಡಬಹುದು, ಅರ್ಹತೆ ಏನು, ಏನು ಟರ್ಮ್ಸ್ ಆ್ಯಂಡ್ ಕಂಡೀಷನ್ನು ಪ್ರತಿಯೊಂದನ್ನು ಕೂಡ ನಾನು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ತೀನಿ. ಸ್ಕಿಪ್ ಮಾಡಬೇಡಿ, ಪೂರ್ತಿಯಾಗಿ ನೋಡಿದ್ರೆ ನಿಮಗೆ ಕ್ಲಿಯರಾಗಿ ಇನ್ಫಾರ್ಮೇಷನ್ ಗೊತ್ತಾಗತ್ತೆ. ನಿಮಗೆ ಈ ವಿಡಿಯೋದಿಂದ ಹೆಲ್ಪ್ ಆಗಲಿಲ್ಲ ಈ ಸ್ಕೀಮಿಂದ ಅಂದರೆ ಅಟ್ಲೀಸ್ಟ್ ಯಾರಿಗಾರ ಇಂಟ್ರೆಸ್ಟ್ ಇರೋರಿಗೆ ಈ ವಿಡಿಯೋ ಲಿಂಕ್ನ ಶೇರ್ ಮಾಡಿ, ಅವ್ರಿಗೂ ಕೂಡ ನಿಮ್ಮಿಂದ ಒಂದು ಹೆಲ್ಪ್ ಆದಂಗೆ ಆಗುತ್ತೆ. ಬನ್ನಿ ಇವತ್ತಿನ ವಿಡಿಯೋನ ಶುರು ಮಾಡೋಣ. ನಾನು ಆಗಲೇ ಫಸ್ಟಿಗೆ ಹೇಳ್ದಂಗೆ ಇದು ಕೇಂದ್ರ ಸರ್ಕಾರದ ಯೋಜನೆ ಆಗಿರುತ್ತೆ. ಈ ಯೋಜನೆ ಹೆಸರು ಭೀಮಾ ಸಖಿ ಯೋಜನೆ ಅಂದ್ಬಿಟ್ಟು. ಈ ಯೋಜನೆಯಲ್ಲಿ ಏನಾಗತ್ತಪ್ಪ ಅಂತಂದರೆ, ನಿಮಗೆ ಯಾರು ಈ ಯೋಜನೆಗೆ ಅಪ್ಲೈ ಮಾಡ್ತೀರಾ ಹೆಣ್ಮಕ್ಳು, ನಿಮಗೆ ಮೂರು ವರ್ಷ ಟ್ರೈನಿಂಗ್ನ ಕೊಡ್ತಾರೆ. ಏನು ಟ್ರೈನಿಂಗ್ನ ಕೊಡ್ತಾರೆ ಅಂದರೆ ಎಲ್ ಐ ಸಿ ಪಾಲಿಸಿಗಳ ಬಗ್ಗೆ. ಅಂದರೆ ಪಾಲಿಸಿ ಮಾಡೋದ್ರಿಂದ ಎಷ್ಟು ಮುಖ್ಯ, ಏನಕ್ಕೆ ಮಾಡಿಸ್ಬೇಕು, ಹಾಗೆ ಅವ್ರ ಫ್ಯಾಮಿಲಿಗೆ ಯಾವ ಪಾಲಿಸಿ ಹೆಲ್ಪ್ ಆಗುತ್ತೆ, ಅದನ್ನು ನಿಮಗೆ ಟ್ರೈನಿಂಗ್ ಕೊಡ್ತಾರೆ ಮೂರು ವರ್ಷಗಳ ಕಾಲ. ಇದಕ್ಕೆ ನಿಮಗೆ ಪ್ರತಿ ತಿಂಗಳು ಏಳೇಳು ಸಾವಿರ ರೂಪಾಯಿ ಕೊಡ್ತಾರೆ ಸ್ಟೈಫಂಡ್ ಅಂದ್ಬಿಟ್ಟು. ನೀವು ಆ ಮೂರು ವರ್ಷ ನೀವು ಏನು ಕೆಲಸ ಮಾಡೋದು ಬೇಕಾಗಿಲ್ಲ, ನೀವು ಮೂರು ವರ್ಷ ಕಂಪ್ಲೀಟಾಗಿ ಟ್ರೈನಿಂಗ್ ಕೊಡ್ತಾರೆ ಎಲ್ ಐ ಸಿ ಪಾಲಿಸಿಗಳ ಬಗ್ಗೆ. ಸೊ ಆವಾಗ ನಿಮಗೆ ಸ್ಟೈಫಂಡ್ ಅಂದ್ಬಿಟ್ಟು ನಿಮಗೆ ಏಳೇಳು ಸಾವಿರ ರೂಪಾಯಿ ಕೊಡ್ತಾರೆ. ಹೆಣ್ಮಕ್ಳು ಸ್ವಾವಲಂಬಿಗಳಾಗಬೇಕು ಅಂದ್ಬಿಟ್ಟು ಈ ಯೋಜನೆನ ಸ್ಟಾರ್ಟ್ ಮಾಡಿದ್ದು. ಈ ಯೋಜನೆ ಸ್ಟಾರ್ಟ್ ಆಗಿರೋದು ಡಿಸೆಂಬರ್ ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಇಸ್ವಿಲಿ ಈ ಯೋಜನೆ ಶುರುವಾಗಿರೋದು. ನೀವು ಯಾರೆಲ್ಲ ಈ ಯೋಜನೆಗೆ ಅಪ್ಲೈ ಮಾಡಿರ್ತೀರಾ, ನಿಮಗೆ ಕಂಪ್ಲೀಟಾಗಿ ಮೂರು ವರ್ಷ ಟ್ರೈನಿಂಗ್ನ ಕೊಡ್ತಾರೆ ಎಲ್ ಐ ಸಿ ಅವ್ರ ಕಡೆಯಿಂದ. ನೀವು ಮೂರು ವರ್ಷ ಆದಮೇಲೆ ಎಲ್ ಐ ಸಿ ಏಜೆಂಟ್ಗಳಾಗಿ ನೀವು ಕೆಲಸನ ಮಾಡಬಹುದು. ನಿಮಗೆ ಇದಕ್ಕೆ ವಿದ್ಯಾರ್ಹತೆ ಏನಿರಬೇಕಪ್ಪ ಅಂತಂದರೆ, ನೀವು S S L C pass ಆಗಿದ್ರೆ ಸಾಕು, ನೀವು ಈ ಸ್ಕೀಮ್ಗೆ ಅಪ್ಲೈನ ಮಾಡಬಹುದು.
ಹಾಗೆ ಈ ಸ್ಕೀಮಲ್ಲಿ ಅಪ್ಲೈ ಮಾಡೋರಿಗೆ ಏಜ್ ಬಂದು ಹದಿನೆಂಟು ವರ್ಷದ ಮೇಲೆ ಹಾಗೆ ಎಪ್ಪತ್ತು ವರ್ಷದೊಳಗಿನ ಅವರು ಯಾರು ಬೇಕಾದರೂ ಕೂಡ ಈ ಸ್ಕೀಮ್ಗೆ ಅಪ್ಲೈ ಮಾಡ್ಬೋದು. ನಾನು ಆಗಲೇ ಹೇಳ್ದಂಗೆ ನಿಮಗೆ ಪ್ರತಿ ವರ್ಷ ಏಳು ಸಾವಿರ ರೂಪಾಯಿ ಕೊಡ್ತಂದರೆ ಮೂರು ವರ್ಷ ಏಳು ಸಾವಿರ ರೂಪಾಯಿ ಕೊಡ್ತಾರೆ ಪ್ರತಿ ತಿಂಗಳು ಅಂತ ಹೇಳಿದ್ದೆ. ಅದು ಹೇಗೆ ವರ್ಕ್ ಆಗುತ್ತೆ ಅಂದರೆ, ಇವಾಗ ನೀವು ಈ ಸ್ಕೀಮ್ಗೆ ಅಪ್ಲೈ ಮಾಡಿ ಟ್ರೈನಿಂಗ್ ತೊಗೊಳಕ್ಕೆ ಸ್ಟಾರ್ಟ್ ಮಾಡ್ತೀರಾ ಅಂದರೆ ಮೊದಲನೇ ವರ್ಷ ನಿಮಗೆ ಪ್ರತಿ ತಿಂಗಳು ಕೂಡ ಏಳೇಳು ಸಾವಿರ ರೂಪಾಯಿನ ಕೊಡ್ತಾರೆ. ಎರಡನೇ ವರ್ಷ ಪ್ರತಿ ತಿಂಗಳು ಕೂಡ ಆರಾರು ಸಾವಿರ ರೂಪಾಯಿ ಕೊಡ್ತಾರೆ. ಹಾಗೆ ಮೂರನೇ ವರ್ಷ ನಿಮಗೆ ಪ್ರತಿ ತಿಂಗಳು ಕೂಡ ಐದೈದು ಸಾವಿರ ರೂಪಾಯಿ ಕೊಡ್ತಾರೆ. ನೀವು ತ್ರೀ ಇಯರ್ಸ್ ಕಂಪ್ಲೀಟ್ ಆದಮೇಲೆ ನಿಮಗೆ ಪೂರ್ತಿಯಾಗಿ ನಿಮಗೆ ಇನ್ಫಾರ್ಮೇಷನ್ ಗೊತ್ತಾಗುತ್ತೆ, ಪಾಲಿಸಿ ಹೇಗೆ ವರ್ಕ್ ಆಗುತ್ತೆ, ಇದು ಮಾಡಿಸೋದ್ರಿಂದ ಎಷ್ಟು ಮುಖ್ಯ, ಯಾವ ಫ್ಯಾಮಿಲಿ ಅವ್ರಿಗೆ ಏನು ವರ್ಕ್ ಆಗುತ್ತೆ ಅನ್ನೋದು ನಿಮಗೆ ಕ್ಲಿಯರಾಗಿ ಗೊತ್ತಾದ ಮೇಲೆ ನೀವು ಪಾಲಿಸಿ ಏಜೆಂಟ್ಗಳಾಗಿ ನೀವು ಈ ಸ್ಕೀಮಲ್ಲಿ ಕೆಲಸ ಮಾಡಬಹುದು. ಹಾಗೆ ಇನ್ನೊಂದೇನಪ್ಪ ಅಂತಂದರೆ, ಈ ಪಾಲಿಸಿ ಅಂದರೆ ಈ ಯೋಜನೆಗೆ ನೀವೇನಾರು ಅಪ್ಲೈ ಮಾಡಿದ್ದೀರಾ, ನಿಮ್ಮದು ಡಿಗ್ರಿ ಆಗಿತ್ತು, ಕಂಪ್ಲೀಟ್ ಆಗಿತ್ತು ಅಂತಂದರೆ ನಿಮಗೆ ಎಲ್ ಐ ಸಿ ಅಭಿವೃದ್ಧಿ ಅಧಿಕಾರಿಗಳಾಗಿ ಕೂಡ ಪರಿಗಣನೆಗೆ ತಗೊಳ್ಳೋ ಚಾನ್ಸಸ್ ಇರುತ್ತೆ. ಅಂದರೆ ನೀವು ಡಿಗ್ರಿ ಆಗಿರುತ್ತೆ, ಈ ಸ್ಕೀಮಲ್ಲಿ ಅಪ್ಲೈ ಮಾಡಿ ತ್ರೀ ಇಯರ್ಸ್ ಟ್ರೈನಿಂಗ್ ತೊಗೊಂಡು ನೀವು ಏಜೆಂಟಾಗಿ ಕೆಲಸ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರಿ ಅಂದರೆ, ನಿಮ್ಮದು ಡಿಗ್ರಿ ಆಗಿತ್ತು, ನೀವು ಚೆನ್ನಾಗಿ ಪರ್ಫಾರ್ಮೆನ್ಸ್ ಎಲ್ಲ ಮಾಡ್ತಿದ್ದೀರಾ ಅಂತಂದರೆ ನಿಮಗೆ ಅಭಿವೃದ್ಧಿ ಇಲಾಖೆಗೂ ಕೂಡ ನಿಮಗೆ ತಗೊಳ್ಳೋ ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆ ಈ ಫೀಲ್ಡಲ್ಲಿ ಖಂಡಿತವಾಗ್ಲೂ ಅಪ್ಲೈ ಮಾಡಬಹುದು. ಹಾಗೆ ಕೆಲವು ಟರ್ಮ್ಸ್ ಆ್ಯಂಡ್ ಕಂಡೀಷನ್ಸ್ ಇದೆ ಯಾರೆಲ್ಲ ಅಪ್ಲೈ ಮಾಡಬಾರ್ದು ಅಂತಂದರೆ, ಇವಾಗ ಆಲ್ರೆಡಿ ಎಲ್ ಐ ಸಿ ಏಜೆಂಟ್ಗಳಾಗಿ ಕೆಲಸ ಮಾಡ್ತಿರ್ತೀರಾ, ನೀವುಗಳು ಅಪ್ಲೈ ಮಾಡೋಂಗಿಲ್ಲ. ಅಥವಾ ಎಲ್ ಐ ಸಿ ಆಫೀಸಲ್ಲಿ ಕೆಲಸ ಮಾಡ್ತಿರ್ತಾರಲ್ಲ ಅವರು ಕೂಡ ಅಪ್ಲೈ ಮಾಡೋಂಗಿಲ್ಲ. ಹಾಗೆ ನಿಮ್ಮ ಮನೆಯಲ್ಲಿ ಯಾರ ಎಲ್ ಐ ಸಿ ಏಜೆಂಟ್ಗಳಾಗಲಿ ಅಥವಾ ಎಲ್ ಐ ಸಿ ಆಫೀಸಲ್ಲಿ ಕೆಲಸ ಮಾಡ್ತಿದ್ರೆ ಅವರು ಕೂಡ ಅಪ್ಲೈ ಮಾಡೋಕ್ಕಾಗಲ್ಲ. ಹಾಗೆ ಎಲ್ ಐ ಸಿ ಅಥವಾ ಎ ಆಫೀಸಲ್ಲಾಗಲಿ ಏಜೆಂಟ್ಗಳಾಗಲಿ ಕೆಲಸ ಮಾಡಿ ರಿಟೈರ್ಡ್ ಆಗಿತ್ತು ಅಂತಂದರೆ ನೀವುಗಳು ಕೂಡ ಅಪ್ಲೈ ಮಾಡೋಕ್ಕಾಗಲ್ಲ. ಅದು ಬಿಟ್ಟು ಎಲ್ಲ ಮಹಿಳೆಯರು ಯಾರು ಬೇಕಾದ್ರೂ ಕೂಡ ಇದು ಮಹಿಳೆಯರಿಗೆ ಮಾತ್ರ ಈ ಯೋಜನೆಗೆ ಅಪ್ಲೈ ಮಾಡೋಕ್ಕೆ ಸಾಧ್ಯ. ಸೊ ಈ ಎಲ್ಲ ಟರ್ಮ್ಸ್ ಆ್ಯಂಡ್ ಕಂಡೀಷನ್ಸಲ್ಲಿ ನಿಮಗೆ ಯಾವುದು ಇಲ್ಲ ಅಂತಂದರೆ ಖಂಡಿತವಾಗ್ಲೂ ನೀವು ಈ ಸ್ಕೀಮಲ್ಲಿ ಅಪ್ಲೈ ಮಾಡ್ಬೋದು. ಇದು ಕಂಪ್ಲೀಟಾಗಿ ಆನ್ಲೈನಲ್ಲಿ ಅಪ್ಲೈ ಮಾಡಬೇಕಾಗತ್ತೆ, ಆಫ್ಲೈನ್ ಯಾವುದೂ ಇಲ್ಲ. ನೀವು L I C India official ವೆಬ್ಸೈಟ್ಗೆ ಹೋದರೆ ಈ ಸ್ಕೀಮಲ್ಲಿ ನೀವು ಅಪ್ಲೈ ಮಾಡ್ಬೋದು. ನಿಮಗೆ ಅಪ್ಲಿಕೇಶನ್ ಫೀಸ್ ಕೂಡ ಇರುತ್ತೆ. ಅಂದರೆ ನೀವು ಅಪ್ಲೈ ಮಾಡೋಕ್ಕೆ ಸಿಕ್ಸ್ ಫಿಫ್ಟಿ ರುಪೀಸ್ ಪೇ ಮಾಡಬೇಕಾಗತ್ತೆ, ಇದು ಫ್ರೀ ಇಲ್ಲ. ಸಿಕ್ಸ್ ಫಿಫ್ಟಿ ಪೇ ಮಾಡಿ ನೀವು ಈ ಸ್ಕೀಮ್ಗೆ ಅಪ್ಲೈ ಮಾಡಬೇಕಾಗತ್ತೆ. ನೋಡಿ, ನಿಮಗೆ ಇಂಟ್ರೆಸ್ಟ್ ಇತ್ತು ಅಂದರೆ ಖಂಡಿತವಾಗ್ಲೂ ಈ ಭೀಮಾ ಸಖಿ ಯೋಜನೆಗೆ ಅಪ್ಲೈ ಮಾಡ್ಬೋದು. ಇದು ಈ ಸ್ಕೀಮಲ್ಲಿ ಯಾವ ಮಹಿಳೆಯರು ಕೂಡ ಅಪ್ಲೈ ಮಾಡ್ಬೋದು. ಅದರಲ್ಲೂ ಗ್ರಾಮೀಣ ಮಹಿಳೆಯರಿಗೆ ಹೆಚ್ಚಿನ ಆದ್ಯತೆ ಕೊಡ್ತೀವಿ ಅಂತ ಹೇಳಿದ್ದಾರೆ. ನಾನು ಆಗಲೇ ಹೇಳ್ದಂಗೆ ಸ್ವಾವಲಂಬಿಗಳಾಗಿ ಜೀವನ ಮಾಡಬೇಕು ಅನ್ನೋ ಮೇನ್ ಟಾರ್ಗೆಟ್ ಇಟ್ಕೊಂಡು ಈ ಯೋಜನೆಗೆ ಚಾಲನೆನ ನೀಡಿರೋ ಅಂಥದ್ದು. ಇವಾಗ ಮೂರು ವರ್ಷ ಏನು ಟ್ರೈನಿಂಗ್ ಕೊಡ್ತಾರೆ, ಅದರಲ್ಲಿ ಎರಡು ಲಕ್ಷ ಮಹಿಳೆಯರಿಗಾದರೂ ಕೂಡ ಈ ಭೀಮಾ ಸಖಿ ಯೋಜನೆಯಿಂದ ಹೆಲ್ಪ್ ಆಗಬೇಕು ಅನ್ ಅನ್ನೋದು ಈ ಸರ್ಕಾರದ ಉದ್ದೇಶ ಆಗಿದೆ.
ಇದು ಭೀಮಾ ಸಖಿ ಯೋಜನೆ ಬಗ್ಗೆ. ನಿಮಗೆ ಇನ್ನಷ್ಟು ಇನ್ಫಾರ್ಮೇಷನ್ ಬೇಕಿತ್ತು ಅಂತಲೇ ನೀವು ವೆಬ್ಸೈಟಲ್ಲಿ ಹೋಗಿ ಚೆಕ್ ಮಾಡ್ಬೋದು. I hope ನಿಮಗೆ ಈ ವಿಡಿಯೋದಿಂದ ಹೆಲ್ಪ್ ಆಯಿತು ಅಂದ್ಕೊಂಡಿದ್ದೀನಿ. ಇದೊಂದೇ ಅಲ್ಲ, ಸಾಕಷ್ಟು ಯೋಜನೆಗಳಿದೆ. ಕೇಂದ್ರ ಸರ್ಕಾರದಿಂದ ಆಗಿರ್ಬೋದು, ರಾಜ್ಯ ಸರ್ಕಾರದಿಂದ ಮಹಿಳೆಯರಿಗೆ, ಪುರುಷರಿಗೆ, ಯಾರ ಸ್ಟಾರ್ಟಪ್ ಬಿಸ್ನೆಸ್ ಮಾಡ್ತಿರೋರಿಗೆ ಸಾಕಷ್ಟು ಯೋಜನೆಗಳಿದೆ. ಬಟ್ ಇನ್ಫಾರ್ಮೇಷನ್ ಕೊರತೆಯಿಂದಾಗಿ ತುಂಬ ಜನಕ್ಕೆ ಗೊತ್ತಿರಲ್ಲ ಯಾವ್ಯಾವ ಯೋಜನೆಗಳಿದೆ, ಯಾರ್ಯಾರಿಗೆ ಯಾವ್ದಾವ್ದು ಸೂಟ್ ಆಗುತ್ತೆ ಏನು ಅಂತ. ಖಂಡಿತವಾಗ್ಲೂ ನಿಮಗೆ ಈ ಎಲ್ ಐ ಸಿ ಪಾಲಿಸಿಗಳ ಬಗ್ಗೆ ಇದರಲ್ಲೆಲ್ಲ ನಿಮಗೆ ಇಂಟ್ರೆಸ್ಟ್ ಇತ್ತು ಅಂತಂದರೆ ಖಂಡಿತ ಈ ಸ್ಕೀಮಲ್ಲಿ ನೀವು ಜಾಯಿನ್ ಆಗಿ ಟ್ರೈನಿಂಗ್ ತೊಗೊಂಡು ಖಂಡಿತ ಏಜೆಂಟ್ಗಳಾಗಿ ವರ್ಕ್ ಮಾಡಬಹುದು. I think ಈ ಇನ್ಫಾರ್ಮೇಷನ್ ನಿಮಗೆ ಯೂಸ್ಫುಲ್ ಆಯಿತು, ಹೆಲ್ಪ್ಫುಲ್ ಆಯಿತು ಅಂದ್ಕೊಂಡಿದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ವಿಡಿಯೋಗೆ ಲೈಕ್ ಮಾಡಿ. ಹಾಗೆ ನಿಮಗೆ ಏನಾದರೂ ಅನಿಸಿಕೆ ಅಭಿಪ್ರಾಯ ಇದ್ದರೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಹಾಗೆ ನೀವು ನನ್ನ ಇನ್ಸ್ಟಾಗ್ರಾಮ್ ಅಕೌಂಟಲ್ಲೂ ಕೂಡ ಫಾಲೋ ಮಾಡ್ಬೋದು, ಲಿಂಕ್ ಡಿಸ್ಕ್ರಿಪ್ಷನಲ್ಲಿ ಇರುತ್ತೆ. ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡ್ದಲೇ ವೀಡಿಯೋಸ್ ನೋಡ್ತಿದ್ದೀರಾ, ಈಗಲೇ ಹೋಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇದ್ದೀರಾ, thank you so much. ಹಾಗೆ ವೀಡಿಯೋಗೆ ಲೈಕ್ ಮಾಡೋದನ್ನ ಕೂಡ ಮರಿಬೇಡಿ. ಇಷ್ಟೊತ್ತು ವೀಡಿಯೋ ನೋಡಿದ್ದಕ್ಕೆ thank you so much. ನಮಸ್ಕಾರ.